Hello hello
Hello sir, ನಮಸ್ತೆ. ನನ್ನ ಹೆಸರು ಗೌರಮ್ಮ ಅಂತ.
ಹಾಂ ಹೇಳ್ರಿ ಅಮ್ಮ.
ಮಾತಾಡ್ಬೋದಾ ಸರ್ ನಾನು ನಿಮ್ಮ ಜೊತೆ?
ಹಾಂ ಮಾತಾಡಿ ಅಮ್ಮ. ಹಾಂ ಮಾತಾಡಮ್ಮ.
ಹ್ಞೂ ಹಾಂ ಸರ್, ಅದೇ ಮೊನ್ನೆ ಒಂದು ಫೋನ್ ನಿಮ್ಮ ಹತ್ರ ಕಾಲ್ ರೆಕಾರ್ಡಿಂಗಲ್ಲಿತ್ತು.
ಹ್ಞೂ ಹ್ಞೂ ಹ್ಞೂ
ಹಾಂ, ಸುಮಾರು ಒಂದು ಮೂವತ್ತು ನಲ್ವತ್ತು ಜನಕ್ಕೆ ತೋರಿಸಿದ್ದೀನಿ ಅದನ್ನು.
ಹ್ಞೂ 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 ಹ್ಞೂ
ಯಾರಿಗೆ? ಜನಗಳಿಗೆ.
ಹ್ಞೂ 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 ಹ್ಞೂ
ಹಾಂ, ತೋರಿಸಿದೆ.
ಹ್ಞೂ
ಆಮೇಲೆ ಆ್ಯಕ್ಚುಲಿ ಇವಾಗ ನಾನು ಏನು ಹೇಳ್ಬೇಕಂದ್ರೆ ಸರ್, ಇದು ನಿನ್ನೆ ಭಾನುವಾರ ಶನಿವಾರ ದಿವಸ ಎಲ್ಲ ಅವ್ರು ಹೋಗಿದ್ರಲ್ಲ ಬಿ ಜೆ ಪಿಯವರೆಲ್ಲ ಅಲ್ಲಿಗೆ,
ಹ್ಞೂ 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 ನಮ್ಮ ನಮ್ಮ ನಮ್ಮ
ಟಿ ವಿ ನೈನವರು ಪಾಪ ಅವ್ರಿಗೇನು ಮಾಡೋಕ್ಕೆ ಕೆಲಸ ಇರಲಿಲ್ಲ.
ಹ್ಞೂ
ಅಲ್ಲಿ ಹೋಗ್ಬಿಟ್ಟು ಏನೋ ಅವ್ರ ಮುಂದೆ ಇದೆ ಹೆಗ್ಡೆ ಅವ್ರನ್ನೆಲ್ಲ ನೋಡಿದೆ ನಾನು.
ಹ್ಞೂ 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 ಹ್ಞೂ
ನೋಡಿದ ತಕ್ಷಣ ಇದೇನಪ್ಪ ಪಾಪ ಅಲ್ಲಿ ಗುಣೆ ಟಿ ವಿ ನೈನ್ ಒಂದು ಮೈಕ್ ಹಿಡ್ದಿಲ್ಲ, ಯಾರ ಹತ್ರ ಪೊಲೀಸರ ಹತ್ರ ಒಂದು ಒಬ್ಬರು ಮಾತಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಆ ಥರ ಸರ್. ಇವಾಗ ಇವಾಗ ಏನಾಯಿತು ಸರ್ ಭೀಮಂದು ಸರ್ ಆ್ಯಕ್ಚುಲಿ ಕತೆ?
ಹ್ಞೂ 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 ಇವತ್ತೇನೋ ಸಮ್ ಇದ್ರಾಗ ಸಭೆಯಾಗ ನಡೀತೈತಮ್ಮ ಸಂವಿಧಾನದಲ್ಲಿ, ನೋಡ್ಬೇಕು.
ಹ್ಞೂ ಹಾಂ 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 ಅದೇನೋ ಸಾಯಂಕಾಲ ಗೊತ್ತಾಗ್ತದೆ ಸರ್.
ಅಪ್ಡೇಟ್ ಸಾಯಂಕಾಲ ಗೊತ್ತಾಗುತ್ತಮ್ಮ. ಹ್ಞೂ ಸಾಯಂಕಾಲ ಗೊತ್ತಾಗ್ಬೋದು.
ಏನೋ ಹೇಳಿದ್ರು ಭೀಮನ ಬಗ್ಗೆ ಯಾರಾದರೂ ತಪ್ಪು ಮಾಹಿತಿ ಕೊಟ್ಟರೆ ಅವ್ರನ್ನ ಪ್ರಶ್ನೆ ಕರೆಸ್ತೀವಿ, ಹಂಗೆ ಕರೆಸ್ತೀವಿ ಹಿಂಗೆ ಕರೆಸ್ತೀವಿ, ಅಲ್ಲಿ ವಿಧಾನಸೌಧದಲ್ಲೆಲ್ಲ ಯಾರೋ ಯಾರೋ ಅದ್ರ ಬಗ್ಗೆ ಏನೋ ತನಿಖೆ ಮಾಡೋವಾಗ ಏಕವಚನ ಮಾತಾಡಿದ್ರೆ ಅವ್ರನ್ನೇನೋ ಇದು ಮಾಡ್ತಾರೆ ಅಂತ ಹೇಳಿದ್ರು.
ಹ್ಞೂ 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 ಯಾರನ್ನ ಯಾರ ಯಾರ ಬಗ್ಗೆ?
ಅಲ್ಲ ಸರ್, ಇದು ತನಿಖೆ ಮಾಡ್ತಾ ಇದ್ದಾರಲ್ಲ ಸರ್ ಅವರು, ಹಾಂ, ಅವ್ರ ಬಗ್ಗೆ ಯೂಟ್ಯೂಬರ್ ಏನಾದ್ರೂ ತಪ್ಪು ಮಾಹಿತಿ ಕೊಟ್ಟಿದ್ದರೆ ಅವ್ರನ್ನ ಬಂದ್ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅದು ಮ್ಯಾಟ್ರ್ ಗೊತ್ತಾಯಿತು ನನಗೆ.
ಅಲ್ಲ ಅದು ಅದು ನಾವೇನು ತಪ್ಪು ಮಾಹಿತಿ ಕೊಟ್ಟಿಲ್ಲಲ್ಲ, ಸಿಕ್ಕೈತೆ ನಾವು ನೀವು ಕೂಡ ಹೇಳಿಲ್ಲಲ್ಲ ಸಿಕ್ಕಿದೆ ಅಂತ ನೀವು ಹೇಳಿಲ್ಲ.
ಇವಾಗ ಅದೇ ನಾನು ಇದು ನಾನು ಯೋಚನೆ ಮಾಡಿದೆ, ಇನ್ನೂ ಒಂದು ಮಾಹಿತಿ ಕೊಡಬೇಕು ಅನ್ನಿಸ್ತು ಸರ್, ಅದಕ್ಕೆ ನಿಮ್ಮ ಹತ್ರ ಮಾತಾಡೋಣ ಅಂತ.
ಹ್ಞೂ ಹೇಳಿ ಅಮ್ಮ.
ಸರ್, ಇವಾಗ ಭೀಮಂದು ಅವ್ರ ಫ್ಯಾಮಿಲಿ ಎಲ್ಲ ಕರೆಸು ಸರ್, ನಾಲ್ಕು ಜನ ಇದ್ದಾರೆ ಅಂತ ಹೇಳಿದ್ರು.
ಹ್ಞೂ
ರಾಜು, ಅವ್ರ ಭಾವ, ಅವ್ರ ಅಣ್ಣ
ಹ್ಞೂ ಹ್ಞೂ ಕರೆಸ್ತಾರಮ್ಮ, ಇನ್ನಿನ್ನ ಬಂದಿಲ್ಲ ಬಂದಿಲ್ಲ ಕರೆಸ್ತಾರಮ್ಮ.
ಬಂದಿದ್ದಾರಾ ಸರ್ ಅಲ್ಲಿಗೆ?
ಎಸ್ I T ಯಾರನ್ನೂ ಬಿಡಲ್ಲ, ಎಲ್ಲರನ್ನೂ ಕರೆಸ್ತಾರೆ.
ಕರೆಸ್ತೀನಿ. ಹೌದೌದು, ಇವಾಗ ಯಾರಾದರೂ ಆ ತನಿಖೆ ಬಗ್ಗೆ ಮಾತಾಡಿದಾಗ ಅವಕ್ಕೆಲ್ಲ ನೋಟಿಸ್ ಕಳಿಸ್ತೀವಿ, ಅದು ಒಳ್ಳೆಯ ಕೆಲಸ.
ಹ್ಞೂ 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 ನನಗೆ ನೋಟಿಸ್ ಮಾಡತ್ತಮ್ಮ ನಿನ್ನೆ.
ಏಕೆ ಸರ್ ಆ ಥರ ಬಂದಿದ್ದು ನಿಮ್ಗೆ ನೋಟಿಸು?
ಹಾಂ ಪ್ರಸಾರ ಮಾಡಬಾರ್ದಂತೆ, ಧರ್ಮಸ್ಥಳ ಊರ ಹೆಸರೇ ಹತ್ತಬಾರ್ದಂತೆ.
ಆ ಊರೇನು ಅವ್ರ ಅಪ್ಪಂದ ಹೆಗ್ಡೆದಾ? ಹೋಗಲಿ ಹೆಗ್ಡೆ ಅಂತ ಅವ್ನು ಬೇರೆ ಹೆಸ್ರು ಇಕ್ಕೊಳ್ಳಿ. ಈ ದಂಡುಪಾಳ್ಯದ ಕತೆ ಆಗೈತೆ ಸರ್ ಇವಾಗ.
ಹ್ಞೂ ಯಾವ
ನಮ್ಮನ್ನೆಲ್ಲ ಹೊಡೆಸಿ ಅಲ್ಲಿ ನೋಡಿ ನಿಮ್ಗೆ ನೋಟಿಸ್ ಕಳಿಸಿದ್ದಾರೆ ಅಂದರೆ, ಹಾಂ, ಇವಾಗ ಯಾಕೆ ಅಂದರೆ ನೀವು ಇಂಥ ಲೋಕಲ್ ಜನಗಳ ಹತ್ರ ಎಲ್ಲ ಮಾತಾಡಿ ನೀವು ಜನಗಳಿಗೆ ತಿಳಿಸ್ತಾ ಇದ್ದೀರಲ್ಲ, ನಿಮ್ಮನ್ನೇ ಬಾಯಿ ಮುಚ್ಚಿಸ್ತಾರೆ.
ಧರ್ಮಸ್ಥಳ ಒಟ್ಟು ಒಟ್ಟು ಹ್ಞೂ ಒಟ್ಟು ಹೆಂಗೈತೆ ಇಟ್ ಹ್ಞೂ ಹ್ಞೂ ಅದಕ್ಕೋಸ್ಕರನೇ ಬರ್ರಿ. ನನಗೆ ಒಬ್ನಿಗೆ ಅಲ್ಲಮ್ಮ, ನಮ್ಮ ಸೌಜನ್ಯ ಹೋರಾಟಗಾರರು ಮತ್ತು ಟಿ ವಿ ನೈನು ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೆ ಯಾರು ಅದ್ರ ಬಗ್ಗೆ ಎತ್ತಂಗಿಲ್ಲ.
ಹೌದು ಹೌದು, ಹಾಂ
ಹಿಟ್ಲರ್ ಸಾಮ್ರಾಜ್ಯ ಆಗ್ಬಿಟ್ಟೆ ಧರ್ಮಸ್ಥಳ ಅಂಬೋದು.
ಹಾಂ, ಅದೇ ಅದೇ ಅದೇ.
ಸರ್ ನೀವು ಸರ್, ನಾನು ಒಂದು ನನ್ನ ಮಗಳು ಹೇಳಿಲ್ಲ ಹಳ್ಳಿ ಸ್ಟೈಲಲ್ಲಿ ಮಾತಾಡಿದ್ದಿ ಅಂತ, ನಾನೇ ಎಜುಕೇಷನ್ ಇದ್ದಿದ್ದು ನಾನೊಂದು ಮಾತಾಡಲ್ಲ ಸರ್. ನಾನು ನಿಂಗೆ ಆ್ಯಕ್ಚುಲಿ ಇವಾಗ ಈ ಸೌಜನ್ಯ ಬಗ್ಗೆ ಏನಾದರೂ ಆ ಥರ ಏನೋ ಪ್ರಾಬ್ಲಮ್ ಇದ್ದರೆ ನಿಮ್ಗೆ ಫೋನ್ ಮಾಡ್ಕೊಂಡು ಆ ಕಡೆ ಬರ್ಬೋದಾ?
ಹೇಳಮ್ಮ. ಹ್ಞೂ ಬರ್ಬೋದಮ್ಮ, ಬರ್ಬೋದು.
ಹಾಂ
ಹಾಂ ಬರ್ಬೋದಮ್ಮ, ಬಂದು ಮಾತಾಡ್ಬೋದು.
ಹಾಂ, ಆ ಕಡೆ ಬರ್ತೀನಿ. ಒಂದು ಮೂವತ್ತು ಒಂದು ಟಿ ಟಿ ಗಾಡಿನ ಒಂದು ಬಸ್ಸೋ ಮಾಡಿಸ್ಕೊಂಡು ನಮ್ಮದು ಸೂರ್ಯ ಕಾಲೇಜ್ ಅಂತ ನಮ್ಮ ಬ್ರದರ್ದು ಸರ್, ನಾನು ಮಾಜಿ ಚೇರ್ಮನ್ ಮಗಳು ಅಂತ ಬೊಮ್ಮನಹಳ್ಳಿ.
ಹ್ಞೂನಮ್ಮ. ಹ್ಞೂನಮ್ಮ.
ನಮ್ಮಪ್ಪ ಹದಿಮೂರು ಹಳ್ಳಿ, ಅವನು ಕಾಂಗ್ರೆಸ್ಸು ನಮ್ಮಪ್ಪ ಯಾರೋ ಅವಾಗ ರಾಜಕೀಯ ಮಾಡ್ತಾಯಿದ್ದು.
ಹ್ಞೂ ಹ್ಞೂನಮ್ಮ ಹ್ಞೂನಮ್ಮ.
ಇವಾಗ ಬಿ ಜೆ ಕಾಂಗ್ರೆಸ್ಸಿಂದ ತಿನ್ನಲ್ಲ ನಾವು, ಬಿ ಜೆ ಪಿಯಿಂದ ತಿನ್ನಲ್ಲ, ಯಾವುದಕ್ಕೂ ನಮ್ಮ ಬುದ್ಧಿ ಇರೋದಕ್ಕೆ ಓಟ್ ಹಾಕ್ತೀವಿ ನಾವು ಅಷ್ಟೇ.
ಹ್ಞೂ ಅಷ್ಟೇ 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 ಅಮ್ಮ.
ಇವನಿಂದ ತಿಂತೀವಿ, ಅವನಿಂದ ತಿಂತೀವಿ, ಅವ್ನು ಯಾವನೋ ಓಟ್ ಹಾಕೊಂಡು ನಮ್ಮ ಇದ್ರಲ್ಲಿ ಕಾಸಲ್ಲಿ ತಿನ್ಕೊಂಡು ಅವನು ಬದುಕ್ತಾ ಇದ್ದಾನೆ.
ಹ್ಞೂ
ಇವಾಗ ಯಾರೋ ಅವನು ಮಾತಾಡ್ತಾರೆ ಧರ್ಮಸ್ಥಳದಲ್ಲಿ ಹೆಗ್ಡೆ, ನಾವು ಹಾಕಿದ್ದು ಉಂಡಿಗೆ ಅವ್ನು ತಿಳ್ಕೊಂಡು ಅವ್ನು ಡೋಲ್ ಮಾಡ್ಕೊಂಡು ನೋಡಿ ಹಿಂಗೆ ನಿಮಗೂ ನೋಟಿಸ್ ಕಳಿಸಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ನನಗೆ ನಂಗೆ ಇವಾಗ ಅರ್ಥ ಆಗಿದ್ದು.
<laughs> ಎಲ್ಲರ ಕಣ ಮೋ
ನಾನು ಯೋಚನೆ ಮಾಡಿದೆ, ಅಲ್ಲ ಇವರು ಯಾಕೆ ಹಿಂಗೆ ಎಲ್ಲರಿಗೂ ನೋಟಿಸ್ ಕಳಿಸಿದ್ದಾರೆ ಅಂದ ತಕ್ಷಣ ನಂಗೆ ಒಂಥರ ಬೇಜಾರಾಯಿತು. ಅಲ್ಲ ಸರ್, ನಮ್ಮ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರೆ, ನಾವು ಇನ್ನೂ ಮಾಡಬೇಕು ಇಲ್ಲ ಈ ದಂಡುಪಾಳ್ಯ ಕತೆ ಅಂತ ಅನಿಸ್ತೈತೆ ಸರ್.
ಹ್ಞೂ ಹ್ಞೂ ಹೌದಮ್ಮ ಹೌದಮ್ಮ.
ದಂಡುಪಾಳ್ಯ ಇದೆಯಲ್ಲ, ಆ ಪಿಕ್ಚರ್ ನೋಡಿದ್ದೀರಾ ಸರ್ ನೀವು?
ಹ್ಞೂ ಹಾಂ ನೋಡಿ ನೋಡಿನಮ್ಮ.
ಎಮ್ ಇ ಜಿ ಹಾಸ್ಪಿಟ್ಲ್ ಅಂತ ಒಂದಿದೆ, ಆ ಹಾಸ್ಪಿಟ್ಲಿಗೂ ನಮ್ಮೂರಿಗೆ ಒಂದು ಹತ್ತು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀ ಹತ್ತು ಹತ್ತು ಕಿಲೋಮೀಟ್ರು.
ಹ್ಞೂ
ನಾವು ಹೊಸಕೋಟೆ, ಹೊಸಕೋಟೆಯಿಂದ ದಂಡಿಪಾಳ್ಯ ಅಲ್ಲಿ ಅರ್ಥ ಸೇಮು ಧರ್ಮಸ್ಥಳ ಅಲ್ಲ, ಅದಕ್ಕೆ ಇವಾಗ ಯಾವುದೋ ಒಂದು ಪಿಕ್ಚರು ಮಾಡ್ತಾರಂತೆ, ಧರ್ಮಸ್ಥಳ ಎರಡೇ ಫೈಲ್ ಅಂತ.
ಹ್ಞೂ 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 ಹ್ಞೂ
ಆ ಥರ ಧರ್ಮಸ್ಥಳನ ಎರಡೇ ಫೈಲು ಹೆಗ್ಡೆದು ಅಂದ್ಬಿಟ್ಟು ಆ ಥರ ಫೋನ್ ಮಾಡ್ಬೇಕು, ಇದು ಮಾಡಬೇಕು ಸರ್. ನೋಡಿ ಈ ಥರ ಎಲ್ಲ ಮಾತಾಡಿದ್ರೆ ಹಿಂಗೆ ಏನಪ್ಪ ಅಬ್ಬಬ್ಬಬ್ಬ.
ಫಿಲಮ್ ಮಾಡ್ಬೇಕು, ಫಿಲಮ್ ಮಾಡ್ಬೇಕು, ಹೌದು. ಹ್ಞೂ ಹ್ಞೂ ನೋಡಿ, ಈ ದಂಡುಪಾಳಿ ಪಾಪ ಹೆಣ್ಣು ಕೊಡಾರೆ ನಿಂತೋಗ್ಬಿಟ್ಟಾರಂತೆ. ಅದು ಮಾಡ್ತಕ್ಕಂಥದ್ದು ಕೆಲವರು ಮಾತ್ರ, ದಂಡುಪಾಳಿ ಕೆಟ್ಟ ಹೆಸರು ಬಂತು, ಹೌದಲ್ಲ?
ಹ್ಞೂ ಬೇರೆ ಹೆಸ್ರು ಇಟ್ಕೊಂಡಿದ್ದಾರೆ ಸರ್ ಇವಾಗ ಊರಿಗೆ.
ಹ್ಞೂ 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 ಹ್ಞೂ
ಊರಿಗೆ ಅವರು ಬೋವಿ ಜನಗಳು, ಅವರು ಬೇರೆ ಹೆಸರು, ಊರಿಗೇನೆ ಬೇರೆ ಹೆಸ್ರು ಇಟ್ಕೊಂಡಿದ್ದಾರೆ.
ಹ್ಞೂ
ಎಮ್ ಇ ಜಿ ಹಾಸ್ಪಿಟ್ಲ್ ಹಿಂದೆ ಒಂದು ಇವಾಗ ಹೆಂಗೆ ಧರ್ಮಸ್ಥಳ ಸೌಜನ್ಯ ಮನೆ ಹೆಂಗಿದೆ ಹಂಗಿದೆ, ಅಲ್ಲಿಗೂ ಅಲ್ಕ ಹಂಗೆ ಅಷ್ಟೇ ಹತ್ರ ಇರೋದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಊರಿಗೆ ಬೇರೆ ಹೆಸ್ರು ಇಟ್ಕೊಂಡಿದ್ದಾರೆ, ಇವಾಗ ಧರ್ಮಸ್ಥಳಕ್ಕೂ ಬೇರೆ ಹೆಸ್ರು ಇಟ್ಕೊಳ್ಳಿ ಅವರು.
ಹ್ಞೂ ಹ್ಞೂ ಅಲ್ಲ ಹೆಂಗಂದ್ರೆ ಕಣ್ಣ ಈಗ ಯಾಕಂದ್ರಮ್ಮ ಅಲ್ಲಿ ಘಟನೆ ಆಗಿದೆ ಅಂದಮೇಲೆ ಆ ಊರ ಹೆಸರು ತಗೋಬೇಕಾಗುತ್ತೆ.
ಇಷ್ಟೆಲ್ಲ ಆಗಿದೆಯಲ್ಲ.
ಇವಾಗ ದಂಡುಪಾಳ್ಯ ಅಂದ್ರೆ ದಂಡುಪಾಳ್ಯ ಕೆಲವರು ಮಾ ಕೆಲವು ಮನೆ ಮಾತ್ರ ಮಾಡಿದ್ರು ಅವ್ರ ಹೆಸರು ತಗೊಂಡ್ರು ದಂಡುಪಾಳ್ಯ ಗ್ಯಾಂಗ್ ಅಂತೇಳಿ.
ಹೌದು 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 ಹಾಂ.
ಇವಾಗ ಧರ್ಮಸ್ಥಳ ಧರ್ಮಸ್ಥಳದಾಗ ಆಗಿರ್ತಕ್ಕ ಅನ್ನೋದು ಧರ್ಮಸ್ಥಳ ಅಂತ ಹೆಸರು ತಗೋಬೇಕು. ಹೆಸರು ತಗೊಂಬೋದೇ ಬೇಡ ಅಂತೇಳಿ ನೋಟಿಸ್ ಕಳಿಸ್ತೀರಿ ಹೆಂಗಮ್ಮ ಇದು?
ಈ ಸರ್ ಇನ್ನೊಂದು ಹೇಳಲಾ ನಾನು, ಇನ್ನೊಂದು ನಂಗೆ ನಲ್ವತ್ತಾರು ಸರ್, ನನ್ನ ಮೂರು ಜನ ಮಕ್ಳಿಗೂ ಮದುವೆ, ಅವ್ರ ಲೈಫೆಲ್ಲ ಸೆಟ್ಲಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಯಜಮಾನ್ರು ಕೆ ಆರ್ ಪುರ ತಾಲೂಕು ಆಫೀಸಲ್ಲಿ ಡ್ಯೂಟಿ ಮಾಡ್ತಾಯಿದ್ದರು, ಅವರು ಡೆತ್ ಆಗಿದ್ದಾರೆ.
ಹ್ಞೂ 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 ಹ್ಞೂ
ಓ ಎಂಟು ವರ್ಷ ಒಂಬತ್ತು ವರ್ಷ ಆಗಿದೆ. ನನ್ನ ಮಗನೂ ಡ್ಯೂಟಿಲಿದ್ದಾನೆ, ನನ್ನ ಮಕ್ಕಳೆಲ್ಲ ಒಳ್ಳೆ ಇದರಲ್ಲಿದ್ದಾರೆ.
ಹ್ಞೂ ಹ್ಞೂ
ನಾನು ಯಾರ್ಕೇನು ಯಾವನ್ಕೇನು ಭಯ ಬೀಳಕ್ಕೆ ಹೋಗಲ್ಲ.
ಹ್ಞೂ ಹಾಂ ಹೇಳಿ ಅಮ್ಮ, ಹೇಳಿ.
ಇವಾಗ ಒಂದು ಮಾತು ಹೇಳಲಾ ಸರ್ ನಾನು? ಇವಾಗ ಅವರು ಅವ್ರ ಹತ್ರ ಮಾತಾಡೋದು ಬೇಡ, ಇವ್ರ ಹತ್ರ ಮಾತಾಡೋದು ಬೇಡ, ಅವ್ರ ಹತ್ರ ಏ ದಂಡುಪಾಳ್ಯದ ಹೆಸರು ಬೇಡ ಅಂತ ಹೇಳಿದ್ರೆ ಧರ್ಮಸ್ಥಳದ ಹೆಸರು ಅವನ ಅಪ್ಪಂದ ಧರ್ಮಸ್ಥಳ
ಹ್ಞೂ ಹ್ಞೂ ಅದೇ ಅದೇ ನಮ್ಮ ಪ್ರಶ್ನೆ. ನಾವು ಧರ್ಮಸ್ಥಳ ಯಾಕೆ ಹೆಸರು ತಗೋಬಾರ್ದು ತಗೋಬಾರ್ದು ಅಲ್ಲಿ ಆಗಿರ್ತಕ್ಕಂಥ ಅನ್ನೋದ್ರ ಬಗ್ಗೆ?
ಇಲ್ಲ, ಊರಿಗೆ ಇನ್ನೊಂದು ಹೆಸರು ಫಲಕ ಬರ್ದು ಹಾಕ್ಲಿ ಅಲ್ಲಿ, ಇದು ಇದು ಧರ್ಮಸ್ಥಳ ಅಲ್ಲ ನನ್ನ ಹೆಗ್ಡೆ ಅಂತ ಅವನ ಹೆಸ್ರಲ್ಲಿದ್ದರೆ ಅದು.
ಹ್ಞೂ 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 ಅವ್ರ ಅವ್ರ ಬಗ್ಗೆ ನಾವು ಮಾತಾಡ್ತಿಲ್ಲ, ಅಲ್ಲ ಆಗಿರ್ತಕ್ಕ ಅನ್ನೋದ್ರ ಬಗ್ಗೆ ಮಾತಾಡ್ತಿರೋದು. ಅವ್ರು ಯಾಕೆ ತರಬೇಕು ನೋಟಿಸ್ಗಳು?
ಸ್ವಾಮಿ, ಇನ್ನೊಂದು ಹೇಳ ನಾನು ನಿಮಗೆ ಸರ್ ಹೇಳ್ತೀನಿ.
ಹ್ಮ್
ಇದು ಶಿವಕುಮಾರ್ ಇವರು ಸ್ವಾಮಿ ಇದ್ದಾರಲ್ಲ, ಎಲ್ಲಿ ಇದರ ಶಿವ
ಹ್ಮ್ ಸಿದ್ಧಗಂಗಾ ಮಠ.
ಹಾಂ, ಸಿದ್ಧಗಂಗೆ ಮಠ.
ಹ್ಮ್
ಅವ್ರು ನಮ್ಮ ಗ ಮಕ್ಳು ಮಕ್ಳು ತಲಾಂತರ ಮಕ್ಳು ಮಕ್ಳು ಭವಿಷ್ಯನೇ ಲೈಫ್ ಸೆಟ್ಲ್ ಮಾಡಿದ್ದಾರೆ ಅವರು.
ಹೌದಮ್ಮ ಹೌದಮ್ಮ ಹೌದಮ್ಮ. ನೋಡು ಅವ್ರು ಹ್ಮ್
ಭಿಕ್ಷಾ ಬೇಡಿ ಅವ್ರ ಕಾಲೇಜಲ್ಲೇ ಅವ್ರ ಸ್ಕೂಲಲ್ಲೇ ಓದಿ ಒಂದನೇ ಕ್ಲಾಸ್ ಎರಡನೇ ಕ್ಲಾಸಿಂದ ಓದಿ ಲೆಕ್ಚರು, ಲಾಯರು, ಡಾಕ್ಟ್ರು ಆ ಥರ ಎಷ್ಟೋ ಜನ ಇದ್ದಾರೆ.
ಹ್ಮ್ ಹ್ಮ್
ಇವ್ನು ಧರ್ಮಸ್ಥಳ ಹೆಸ್ರು ಹೇಳಬಾರ್ದು ಅಂತಾನಲ್ಲ, ಇವ್ನು ಯಾರಿಗಾದ್ರೂ ಒಂದು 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 ಹತ್ತು ಸಾವಿರ ಜನಕ್ಕೆ ಏನಾದರೂ ವಿದ್ಯಾಭ್ಯಾಸ ಮಾಡಿಸಿದ್ದಾನ ಫ್ರೀ?
ಹೌದಮ್ಮ. ಹ್ಮ್ ಹ್ಮ್ ಯಾವ ಫ್ರೀ ಇಲ್ಲಮ್ಮ, ಎಲ್ಲ ಕಾಸು ಇಸ್ಕೊಂಡೇ ಮಾಡಿರೋದು.
ಹಾಂ, ಇಲ್ಲ ಸರ್, ಇದು ಏನು ಯಾರ ಹತ್ರ ಏನು ನನಗೆ ಒಂಥರ ಡೌಟ್ ಬರ್ತೈತೆ.
ದುಡ್ಡು ಇಸ್ಕ ಹ್ಮ್
ಅದು ಧರ್ಮಸ್ಥಳಕ್ಕೆ ಬಂದರೆ ಎಲ್ಲಿರಬೇಕು ನನಗೆ ಯೋಚನೆ, ನಾನು ಯೋಚನೆ ಮಾಡ್ತೀನಿ.
ಹ್ಮ್ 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 ಹ್ಮ್
ಧರ್ಮಸ್ಥಳಕ್ಕೆ ಹೋಗ್ತೀನಿ, ತಿರ್ಗಾ ಅವ್ರ ರೂಮಲ್ಲೇ ಹೋಗಿರ್ಬೇಕು ನಾವು.
ಹ್ಮ್
ಹೆಂಗೆ ಏನು ಯಾರ ಹತ್ರ ಮಾತಾಡೋದು? ಇಲ್ಲ ಪೊಲೀಸ್ ಸ್ಟೇಷನ್ ಹತ್ರ ಸ್ವಾಮಿ ನಾನು ಧರ್ಮಸ್ಥಳಕ್ಕೆ ಬಂದಿದ್ದೀನಿ ಸರ್, ನಾನು ಇಲ್ಲೇ ಮಲ್ಕೊಂಡು ಅಲ್ಲಿ ಮಲಗಿಸಲ್ಲ, ನಾನು ಅವ್ರ ರೂಮಿಗೆ ಹೋಗ್ಬೇಕಲ್ಲ ತಿರ್ಗಾ ಮತ್ತೆ.
ಹ್ಮ್ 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 ಹ್ಮ್
ನಾನು ಹೇಳಿದ್ದೀನಿ ಮೊನ್ನೆನೇ ನಿಮಗೆ ಒಂದು ವಿಡಿಯೋದಲ್ಲಿ, ಸರ್ ನನ್ನ ಜೀವಮಾನ ಇರೋ ಗಂಟ ಧರ್ಮಸ್ಥಳ ಅವ್ರದ್ದು ಹೆಗ್ಡೆದು ಏನು ವ್ಯವಹಾರ ಗೊತ್ತಾಗಲ್ಲ, ಭೀಮನ ಕನ್ನೆ ಭೀಮ ಶಿಕ್ಷೆ ಅವನು ಮಾಡಿದರೆ ಅವನು ಅವನಿಗೂ ಶಿಕ್ಷೆ ಆಗಲಿ.
ಹೌದಮ್ಮ ಹೌದಮ್ಮ. ಹ್ಮ್ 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 ಆಗ್ಲಮ್ಮ ಆಗ್ಲಮ್ಮ. ನಮ್ದು ಅದೇ ಈಗ ಸುಮ್ಮನೆ ಒಂದು ಶ್ರದ್ಧಾ ಕೇಂದ್ರ ಮೇಲೆ ಅದ ಹಿಂಗೆ ಕೆಟ್ಟ ತರ್ತಾ ಅಂದ್ರೆ ಬೇಕಾದ್ರೆ ಅವನಿಗೆ ಶಿಕ್ಷೆ ಆಗಲಿ, ಗಲ್ಲು ಶಿಕ್ಷೆ ಆಗಲ್ಲ, ಅವ್ನು ಬೇಡ ಅಂತ ಹೇಳೋದಿಲ್ಲ. ಅವನೇ ನಮ್ಗೆ ಅಣ್ಣ ಅಲ್ಲ ಮಾವಲ್ಲ.
ಅದೇ ಅದೇ ಯಾರು ಭೀಮನ ದೊಡ್ಡವನಲ್ಲ, ಅವನ ಹೆಗ್ಡೆ ದೊಡ್ಡವನಲ್ಲ, ನ್ಯಾಯಕ್ಕಿಂತ ಯಾರು ದೊಡ್ಡವರಲ್ಲ, ಅರ್ಥ ಆಯ್ತಾ?
ಹ್ಮ್ ಹ್ಮ್ ದೊಡ್ಡರಲ್ಲ.
ಇವರು ನಮ್ಮ ಹೆಸ್ರು ಹೇಳ್ಬಾರ್ದು.
ಹ್ಮ್
ಹಿಂಗೆ ಪಾಪಿ ಪರದೇಶಿಗಳಿಗೆಲ್ಲ ಚಿಕ್ಕ ಚಿಕ್ಕವ್ರಿಗೆಲ್ಲ ನೋಟಿಸ್ ಕಳಿಸ್ಕೊಂಡು ನೋಟಿಸ್ ಕಳಿಸ್ಕೊಂಡು ಈ ಥರ ಮಾತಾಡ್ತಾರೆ ಅಂದರೆ ನನಗೆ ನ್ಯೂಸ್ ನೋಡಿದೆ, ನಾನು ನ್ಯೂಸ್ ಟಿ ವಿ ನೋಡೋದು ಬಿಟ್ಬಿಟ್ಟಿದ್ದೀನಿ ಸರ್ ನಾನು.
ಹ್ಮ್ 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 ಹ್ಮ್
ಇವಾಗ ನ್ಯೂಸ್ ನೋಡಿದ ತಕ್ಷಣ ಈಗಿನ ಟಿ ವಿನಲ್ಲಿ ಮೊಬೈಲ್ ನೋಡಿದಾಗ ಯಾರು ಅಪಪ್ರಚಾರ ಮಾಡ್ತಾರೋ ಅವ್ರಿಗೆಲ್ಲ ನೋಟಿಸ್ ಕಳಿಸ್ತಾರೆ, ಅವ್ರಿಗೆಲ್ಲ ಎಂಕ್ವೈರಿ ಮಾಡಿಸ್ತಾರೆ ಅಂದರೆ ಬೇಕಾದ್ರೆ ಅಕಸ್ಮಾತ್ ಎಂಕ್ವೈರಿ ಇದ್ದರೆ ನನ್ನ ಫೋನ್ ಮಾಡಿ ಗೌರಮ್ಮ ಈ ಕಡೆ ಬನ್ನಿ ಅಂತ ಪೊಲೀಸ್ ಸ್ಟೇಷನ್ಗೆ ನಾನು ಬರ್ತೀನಿ ಆಲ್ರೆಡಿ.
ಹ್ಮ್ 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 ನಮ್ಮ ಕರೆದು ನಾವು ಹೋಗ್ತೀವಮ್ಮ, ಎಂಕ್ವೈರಿ ಮಾಡಿ ನಮ್ಮನ್ನ ಎಂಕ್ವೈರಿ ಮಾಡಿ, ನಾವೇನು ಅಪಪ್ರಚಾರ ಮಾಡಿದ್ರೆ.
ಹಾಂ, ಅದೇ ನಾನು ಹೇಳ್ತೀನಿ.
ಹ್ಮ್
ಈ ಹೆಗ್ಡೆ ಅಂತ ಹೇಳಿದ್ರೆ ನಿಮ್ಮ ಅವನ ಅಪ್ಪನ ನೀನು ತಿಂದಿ ಬಾ, ಅವನ ಅಪ್ಪನ ಹೆಗ್ಡೆ ನಾನು ದುಡ್ಡು ಹಾಕ್ತೀನಿ ಉಂಡಿ ಕಾಲು ಹೋಗಿ ಒಂದು ಸ್ವಲ್ಪ ಪ್ರಸಾದ ತಿಂದ್ಬಿಟ್ಟು ಬಂದಿದ್ದೀನಿ.
ಹ್ಮ್
ತಿರುಪ್ತಿಲಿ ಯಾವನೋ ಸತ್ತೋಗಿದ್ದಕ್ಕೆ ತಿರುಪ್ತಿಲಿ ಒಂದು ಎರಡು ಮೂರು ಅವರ್ ಪೂಜೆ ಕಟ್ ಮಾಡಿದರು.
ಹ್ಮ್
ಕಟ್ ಮಾಡಿಬಿಟ್ಟು ಆ ದೇವ್ರಿಗೆಲ್ಲ ತಿರ್ಗಾ ಹೋಮ ಮಾಡಿ ಅಲ್ಲಿ ಪೂಜೆ ಹಾಕಿ ಅದೆಲ್ಲ ಇದು ಮಾಡಿ ಕ್ಲೀನಿಂಗ್ ಮಾಡಿ ಆಮೇಲೆ ದೇವ್ರ ಪ್ರಸಾದ ಎಲ್ಲರಿಗೂ ಹಂಚಿದ್ದು.
ಹ್ಮ್ ಹ್ಮ್ ಹ್ಮ್
ಇವ್ರು ಹಂಗೆ ಮಾಡಿ ಎಷ್ಟು ಜನ ತಿಂಗಳಿಗೆ ನೂರು ಜನ, ವರ್ಷಕ್ಕೆ ನೂರು ಜನ ಸಾಯ್ತಾರೆ ಅಂದರೆ ಮುನ್ನೂರು ಜನ ಅಂದರೆ ದ ಮೂರು ದಿವ್ಸಕ್ಕೊಂದು ಮೂರು ದಿವ್ಸಕ್ಕೊಂದು ಅವ್ನು ಅವ್ನು ಮಾಡ್ತಾಯಿದ್ದಾನೆ ಅಲ್ಲಿ.
ಹ್ಮ್ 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 ಹ್ಮ್
ಸರ್ ನಾನು ಹೇಳಿದ್ದು ಕರೆಕ್ಟ್ ತಾನೇ ಇವಾಗ?
ಕರೆಕ್ಟ್ ಇದೆಯಮ್ಮ, ಕರೆಕ್ಟ್ ಇದೆ, ಕರೆಕ್ಟ್ ಇದೆಯಮ್ಮ, ಕರೆಕ್ಟ್ ಇದೆಯಮ್ಮ, ಕರೆಕ್ಟ್ ಮಾತಾಡ್ತಾ ಇದ್ದೀರಾ.
ಹಾಂ, ಇವಾಗ ನೂರು ಜನ ಸಾಯ್ತಾರೆ, ಏನೋ ಆತ್ಮಹತ್ಯೆ ಎಲ್ಲ ಪವಿತ್ರಕ್ಕೆ ಹೋಗ್ಬಿಡ್ತೀವಿ ಅಂದರೆ ಯಾರೋ ವಯಸ್ಸಾದವ್ರು ಹೋಗ್ತಾರೆ, ಏನೋ ಒಂದು ಐವತ್ತು ವರ್ಷ ನಲ್ವತ್ತು ವರ್ಷ ಏನೋ ಟೆನ್ಷನು ಒಂದು ಐದು ಜನ ಸಾಯ್ಬೋದು.
ಹ್ಮ್ ಹ್ಮ್ ಹ್ಮ್
ಏನು ಪೊಲೀಸರು ಬೆಳ್ತಂಗಡಿ ಅಂತಾರಲ್ಲ, ಅವ್ರೇನು ಅನ್ನ ತಿಂತಾರ ಮಣ್ಣು ತಿಂತಾರ?
ಹ್ಮ್ ಹ್ಮ್
ಹೊಟ್ಟೆಗೆ ಬೆವರ್ಸು ನನ್ನ ಮಕ್ಳ.
ಹ್ಮ್
ಕರೆಕ್ಟ್ ಸರ್ ನಾನು ಹೇಳಿದ್ದ?
ಕರೆಕ್ಟ್.
ಅವ್ರುಗಳನ್ನ ಸೆಕ್ಯೂರಿಟಿ ಇಕ್ಕೋಕ್ಕಾಗಲ್ಲ, ಅಲ್ಲಿ ಸಿ ಸಿ ಕ್ಯಾಮ್ರಾ ಪಿಕ್ ಮಾಡೋಕ್ಕಾಗಲ್ಲ, ಹಿಂಗೆ ಹೋಗ್ತಾರೆ, ಕಾಡ್ಗೆ ಹೋಗ್ತಾರೆ, ಹಿಂಗೆ ಸಾಯ್ತಾರೆ, ಅಲ್ಲಿ ಮೂಗು ಮುಚ್ಕೊಂಡು ಹೋಗ್ತಾರಂತೆ. ಸುತ್ತ ನಾಯಿ ಹತ್ರನೇ ಈ ಬೀದಿಲಿ ಓಡಾಡೋಕ್ಕಾಗಲ್ಲ ನಮ್ಮೂರ್ ಕಡೆ. ಹಿಂಗ ಮನುಷ್ಯ ಸತ್ತಾಗ ಅಲ್ಲೇ ಉಣೋದು, ಅಲ್ಲೇ ಇರೋದು, ಏನೋ ಅದು ಏನು ಕತೆ ಐತೆ ಅಲ್ಲಿ ಹೆಗಡೆ ಇಷ್ಟೆಲ್ಲ. ಅಲ್ಲ ಸರ್, ಇನ್ನೊಂದು ಯೋಚನೆ ಮಾಡೋಣ, ಅಷ್ಟೊಂದು ಗಲಾಟೆ ಆಯಿತು, ಇಷ್ಟೆಲ್ಲ ಆಯ್ತಲ್ಲ, ಹೆಗಡೆ ಅಂದರೆ ಅವನೇ ತಾನೇ ದೊಡ್ಡ ಮನುಷ್ಯ, ಇವಾಗ ಅವನದೇ ತಾನೇ ಊರದು.
ಹೌದಮ್ಮ ಹೌದಮ್ಮ.
ಅವ್ನು ಬಂದು ಇವಾಗ ಭೀಮನ್ ಪೇಮೆಂಟ್ ಕೊಡ್ತಾ ಇದ್ದಿದ್ದು ಯಾರು?
ಅವರೇ ಹೆಗಡೆ ಅವರೇ ಅದೇ ಹೆಗಡೆ ಅವರೇ ಕೊಡ್ತಿದ್ದು.
ಚೇರ್ಮನ್ ಕೊಡ್ತಾ ಇದ್ನಾ? ಹೆಗಡೆ ಅವ್ರು ಕೊಡ್ತಾ ಇದ್ರು ತಾನೆ. ಏಯ್, ನಿನ್ ಮಾಸ್ಕ್ ತೆಗಿಯೋ, ಯಾರ ಕಡೆಯಿಂದ ನಿನ್ ಫೋನ್ ಬರ್ತಾ ಇತ್ತು?
ಹ್ಮ್
ಏನು ಇದು ಎಂಕ್ವೈರಿ, ಏನಿದು, ನಿನ್ಗೆ ಯಾರು ಊತಾಕ ಕೇಳಕ್ ಹೋಗಿದ್ದು? ಯಾರು ನನ್ನ ಮಗ ಹೇಳಿದ್ನ, ನಾನು ಹೇಳಿದ್ನ, ಇನ್ನೊಬ್ರು ಹೇಳಿದ್ರ? ನಾನು ನಿಂಗೆ ಪೇಮೆಂಟ್ ಕೊಡ್ತಾ ಇದ್ದೆ, ನಿನ್ ಮಗ ಅಷ್ಟೊಂದು ಜನದಲ್ಲಿ ಅವ್ನು ಹಿಡಿಯಕ್ಕಾಗಲ್ಲ ಅಂತೇಳಿ ಎಲ್ಲಿಂದ ಪೇಮೆಂಟ್ ಬರ್ತಾಯಿತ್ತು? ನನ್ನ ಕಡೆಯಿಂದ ತಾನೇ ಪೇಮೆಂಟ್ ಬರ್ತಾಯಿತ್ತು. ನಿನ್ಗೆ ಫೋನ್ ಮಾಡಿ ಹೇಳಿದ್ದಾರಂತ ಹೆಗಡೆನೇ ಇಟ್ಕೊಂಡ್ರೆ ಎಂಕ್ವೈರಿ ಇಮ್ಡಿಯೇಟು. ಭೀಮಾ ಅಲ್ಲಿ ಊತದ್ನು ಇಲ್ಲಿ ಊತದ್ನು ಅದೆಲ್ಲ ಹುಡ್ಕೋದೇನು ಬಿಡು. ಭೀಮನ್ಗೊಂದು ಬಿರಿಯಾನಿ ಬ ಪಟ್ನ ತಗೊಂಡ್ಬಿಟ್ಟು ಬಿರಿಯಾನಿ ಕೊಡಿಸ್ಬಿಟ್ಟು ಒಂದು ಕಂಬಳಿ ಒಂದು ತಲಮುಟ್ಟಿ ತಂದು ಗೊಬ್ಬರ ಹಾಕ್ಸ್ಬಿಟ್ಟು ಹೆಗ್ಡೆನ ಅವ್ನ ಚೇರ್ಮನ್ ಕರ್ಕೊಂಡು ಹೋದ್ರೆ ಅವನಾರೋ ಡಾಕ್ಟ್ರ್ ಅಂತಲ್ಲ, ಅಲ್ಲಿ ಊತಾಕಿದ್ದೀನಿ ಇಲ್ಲಿ ಅವ್ನು ನೋಡಪ್ಪ ಸರಿ ಭೀಮಾ ಅವನು ಬೇಡ ಅವ್ನ ಕತೆ, ಅವ್ನ ಗಲ್ ಕೇಸ್ಬಿಡೋಣ ಭೀಮನ್ಕ, ನೀವೆಲ್ಲೆಲ್ಲಿ ಊತಾಕಿದ್ದೀರ ತೋರಿಸ್ಬಿಡ್ರಿ ಅಂತ ಹೇಳಿದ್ರೆ ಆಯ್ತು.
ಹ್ಮ್ ಹೌದೌದೌದು.
ಭೀಮನ್ ಕತೆನೇ ಬೇಕಾಗಿಲ್ಲ, ಭೀಮ ಹೇಳಿದ ತಪ್ಪು.
ಹ್ಮ್
ಅರ್ಥ ಆಯ್ತಾ? ಭೀಮನ ಬಿರಿಯಾನಿ ತಿನ್ಬಿಟ್ಟು ಮಲ್ಕೊಂಡಿರಪ್ಪ ಒಂದ್ ಎರಡು ದಿವಸ ಇಲ್ಲೇ ರೂಮಲ್ಲಿ ಅಂದ್ಬಿಟ್ಟು ಅವ್ನು ಬೀಗ ಹಾಕೊಂಡು ಅವ್ನಿಗೊಂದು ಪೊಲೀಸ್ ಭದ್ರತೆ ಕೊಟ್ಬಿಟ್ಟು ಇವ್ರು ಯಾರು ಅಲ್ಲಿ ದವಾಖಾನೆ ಮಾಡಿ ನಾವು ಎಷ್ಟು ಫೋಟೋ ಮಾಡಿ ಇಷ್ಟು ಫೋಟೋ ಮಾಡಿ ಎಲ್ಲೆಲ್ಲಿ ಮಾಡಿದ್ಯಾ ಸ್ವಾಮಿ ನೀನು, ಇದನ್ನ ತೋರಿಸ್ಬಿಡ್ರಿ ನೀನು ಸಾಕು.
ಹ್ಮ್ ಹ್ಞೂ ಅದೇ ಅದ ನೀವು ಡಾಕ್ಟರ್ ಹೇಳಿದ್ನಲ್ಲ, ನಾನು ಅಲ್ಲಲ್ಲೇ ಅಲ್ಲಲ್ಲೇ ದಫನ್ ಮಾಡ್ತಿದ್ದೆ, ಅಲ್ಲಲ್ಲೇ ಊತ ಹಾಕ್ತಿದ್ದೆ ಅಂತ ಹೇಳ್ದ್ನಲ್ಲ, ಅವ್ನು ಡಾಕ್ಟರ್ ಕೆಲಸ ಮಾಡಿ ಬಿಟ್ಟು ಅವನು ಹೆಣ ಊತ ಕೆಲಸ ಮಾಡ್ತಿದ್ನಲ್ಲ, ಅವನು ಹಿಡ್ಕೊಂಡ್ಬಿಟ್ಟು ಕರೆಕ್ಟ್ ಸರ್ ಹೋಗುತ್ತೆ.
ಹಾಂ ಹಾಂ, ಇವಾಗ ಭೀಮನ್ ಕತೆ ಬೇಕಲ್ಲ, ಅವ್ನು ತಪ್ಪು ರಾಂಗ್ ಅವನೆಲ್ಲ ಹೇಳಿದ್ದು. ಗುಂಡಿ ತೋರ್ಸೋದು ಬೇಡ, ದೊಡ್ಡ ದೊಡ್ಡದಾಗ ಹಳ್ಳ ತೆಗಿಸಿ ಅದು ದುಡ್ಡು ವೇಸ್ಟು, ಅದು ವೇಸ್ಟ್, ಪಾಪ ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ ಯಾವನೋ ಹೇಳ್ತಾನೆ, ಅಷ್ಟೊಂದು ತೆಗಿಸ್ಬೇಕಾ ಇಷ್ಟೊಂದು ತೆಗಿಸ್ಬೇಕಾ, ಯಾಕೆ ತೆಗಿಸ್ಬೇಕು, ಆ ಪರ್ಸರ್ ಇದ್ಮೇಲೆ ಅದೆಲ್ಲ ಬೇಡಪ್ಪ, ಭೀಮನ್ ಕತೆನೇ ಬೇಡ. ಇವಾಗ ಅವ್ರು ಊರು ಸಾಕಿದಾರಲ್ಲ ಯಾರೋ ಚೇರ್ಮನ್ ಅವನು, ನಾನು ಇಂಥ ಕಡೆ ಹಿಂಗೆ ದಫನ್ ಮಾಡಿ ಅವನು ಇವನು ಅವ್ನು ಭೀಮಾ ಒಬ್ಬನೇ ಅಂತ ಹೇಳಿಲ್ಲ, ಭೀಮನ್ ಜೊತೆ ಅವ್ರ ಜೊತೆ ಸಾಯಕ್ಕೆ ಬಂದಿದ್ನು ಅಂತ.
ಹ್ಮ್ ಹ್ಮ್
ಅವನು ಚೇರ್ಮನ್ ಕರ್ಕೊಂಡೋದು, ಆ ಚೇರ್ಮನ್ ಜೊತೆ ಯಾರು ಭೀಮಾ ಹೋಗಿದ್ನ, ಭೀಮನ್ ಬೇಡ, ಇವಾಗ ಅವ್ರು ಗ್ಯಾಪ್ ಇರ್ತಿದ್ರೆ ಅವ್ರು ತೋರಿಸ್ಲಿ, ಇಂಥ ಕಡೆ ಮಣ್ಣು ಮಾಡಿದ್ದೀವಿ, ಇವ್ನು ಡಾಕ್ಟ್ರ್ ಹೇಳಿ ಇಂಥ ಕಡೆ ಸರ್ ನಾವು ಹಿಂಗೆ ಪೋಸ್ಟ್ ಮಾರ್ಟಮ್ ಮಾಡಿ ಇಲ್ಲೇ ಹೂಣ ಹಾಕ್ಬಿಟ್ಟಿದ್ದೀವಿ ಹೂಣ ಹಾಕ್ಬಿಟ್ಟಿದ್ದೀವಿ ಅಂದಲ್ಲ, ಅವರೇ ತೋರಿಸ್ಬಿಟ್ರೆ ಭೀಮನ್ ತಲೆನೋವೇ ಇಲ್ಲ,
ತಲೆನೋವೇ ಇಲ್ದಂಗೆ ಆಗುತ್ತೆ. ಹೌದು,
ಭೀಮನ್ ಕರ್ಕೊಂಡೋಗಿ ಅದೆಲ್ಲ ಪರಿಸರ ಹಾಳು ಮಾಡೋದು ಬೇಕಾಗಿಲ್ಲ, ಭೀಮ ಹೋಗೋದು ಬೇಡ, ನೂರಾರು ತಂದಿದ್ದೀನಿ ಬುಡ್ ಬುಡಕ್ಕೆ ಅಲ್ಲಾಡ್ಸ್ಕೊಂಡ್ ಬಂದು ಅಂತ ಅವರು ಟಿ ವಿ ನೈನವರು ನ್ಯೂಸವ್ರು ಹೇಳೋದು ಬೇಕಾಗಿಲ್ಲ. ಇವಾಗ ಅಲ್ಲಿರೋರ್ನ ಕರ್ಕೊಂಡು ನೀವು ಹೂಣ ಹಾಕ್ತಿದ್ದೀರಲ್ಲಪ್ಪ, ನಿಮ್ಮ ಪ್ರಾಪರ್ಟಿಲಿ ತಾನೇ ಹೂಣ ಹಾಕಿರೋದು, ನಿಮ್ಮ ಇನ್ಚಾರ್ಜಲ್ಲಿ ತಾನೇ, ನಿಮ್ಮ ಜೊತೆ ಕೂಲಿಯವ್ರು ಬಂದು ಭೀಮನ್ ಜೊತೆ ಇನ್ನೊಬ್ರು ಇದ್ದಾರಲ್ಲ ಯಾರೋ ಆ ಚೇರ್ಮನ್ ಕಡೆಯವರು, ಅವನು ಹೇಳಿದ್ದನಲ್ಲ ಸರ್ ಡೈರೆಕ್ಟಾಗಿ, ನಮ್ಮ ಕೆಲಸದ ಜೊತೆ ಅವನು ಒಬ್ಬ ಹೋಗಿದ್ದಾನೆ ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಞೂ ಡೈರೆಕ್ಟಾಗಿ ಹೇಳಿದ್ರು
ಆ ಭೀಮನ್ ಇರ್ಲಿ, ಅವ್ರ ಕೆಲಸದವರು ಚೇರ್ಮನ್ ಕರ್ಕೊಂಡೋಗಿ ಅವ್ನು ನೋಡೋಕ್ಕಾಗಲ್ಲಂತೆ ಪಾಪ ಚೇರ್ಮನ್ ಅಲ್ಲಿ ಇಲ್ಲಿ, ಇವ್ನು ಹೋಗಿ ತೋರಿಸ್ಬಿಡ್ಲಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಡಾಕ್ಟ್ರ್ ಎಲ್ಲ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಅಂದ್ರೆ ಅವ್ನಿಗೆ ಮೈಂಡಲ್ಲಿ ಇರ್ಬೇಕಲ್ಲ
ಇರ್ಬೇಕಲ್ಲ. ಈಗ ಅಟ್ಲೀಸ್ಟ್ ಅವ್ನು ಅವ್ನು ಎಪ್ಪತ್ತೇನೋ ಉಣ ಊದಾಕಿದ್ನಲ್ಲ, ಅಲ್ಲಿ ಒಂದು ಇಪ್ಪತ್ತನ ಸಿಗ್ಬೇಕಾಯ್ತಲ್ಲ, ಯಾಕೆ ಸಿಗ್ಲಿಲ್ಲ?
ಒಂದು ಐದು ತೋರಿಸ್ಬಿಡ್ಲಿ. ಇವಾಗ ದರ್ಶನ್ ಸರ್, ನಾನು ಹೇಳ ಒಂದು ಮಾತು, ದರ್ಶನ್ ಒಂದೇ ಕೊಲೆ ಮಾಡಿರೋದು, ಸಾವಿರಾರು ಕೊಲೆ ಮಾಡಿಲ್ಲ ಅವನು.
ಅಂದ್ರೆ ಇವ್- ಅಮ್ಮ. ಹ್ಞೂ ಹೇಳಿ ಅಮ್ಮ. ಹ್ಞೂ ಹ್ಞೂ
ಇವಾಗ ಭೀಮಂದು ಒಂದೇ ಪ್ರಾಪರ್ಟಿ ಸಾಕು, ಅದ್ ಹೆಂಗ್ ಸತ್ರು ಏನ್ ಸತ್ರು ಅಂತ.
ಹ್ಞೂ ಹ್ಮ್.
ದರ್ಶನ ಎತ್ಕೊಂಡು ಜೈಲ್ಗೆ ಹಾಕಿಲ್ವಾ?
ಹ್ಞೂ ಹ್ಞೂ ಹಾಕಿದ್ರು.
ಇವಾಗ ದರ್ಶನ್ ಯಾರೋ ಅವ್ನ್ ಜೈಲ್ಗೆ ಹಾಕಿದ್ರು, ಅದ್ ಬಿಟ್ಟಾಕಿ ಸರ್.
ಹ್ಮ್.
ಅದಕ್ಕೆ ಇವಾಗ ಭೀಮಾ ಒಂದು ಏನೋ ಒಂದು ತೋರ್ಸಿದಕ್ಕೆ ಒಂದು ಮೂಳೆ ಸಿಕ್ಕಿದೆ.
ಹ್ಞೂ ಎರಡು ಎರಡು
ಅಲ್ಲಿ ಮಳೆ ಅದು ಅವ್ರನ್ನ ಅಲ್ಲಿ ಅನುಭವಿಸೋರ್ಗೆ ಗೊತ್ತಾಗ್ತಿದೆ, ನಮಗೂ ನಿಮಗೂ ಗೊತ್ತಾಗಲ್ಲ.
ಆ, ಇಲ್ಲ, ಎರಡು ಎರಡು ಪ್ಲೇಸಲ್ಲಿ ಸಿಕ್ಕಿದೆ ಅಮ್ಮ, ಎರಡು ಪ್ಲೇಸಲ್ಲಿ ಸಿಕ್ಕಿದೆ.
ಹಾ ಸಿಕ್ಕಿದೆ, ಹನ್ನೊಂದರಲ್ಲಿ ಆರಲ್ಲಿ ಸಿಕ್ಕಿದೆ.
ಹ್ಞೂ ಹ್ಞೂ
ಅದು ಸುಮ್ ಸುಮ್ಮನೆ ಇದು ಮಾಡ್ತೀರಾ ಅದು ಮಾಡ್ತೀರಾ ಅಂತ.
ಹ್ಮ್.
ಏನ್ ಸರ್, ಬಿ ಜೆ ಪಿ ಅವ್ರು ನೋಡಿದೆ, ಹೆಗಡೆ ಮನೆಗೆ ಹೋಗ್ಬಿಟ್ಟು ಅವ್ನು ಯಲಹಂಕದಿಂದ ಬಂದಿದ್ದಲ್ಲ, ಮೂರು ದಿವಸದಿಂದ ಪ್ಲಾನ್ ಮಾಡ್ಕೊಬಿಟ್ಟಿದ್ದಾನಂತೆ.
ಹೌದೌದು. ಈಗ ನೋಡಿ ಅಲ್ಲಿ ಹೆಗ್ಡೆ ಅವ್ರ ಮನೆಗೆ ಹೋಗ್ಬಿಟ್ಟು ಹೆಗ್ಡೆ ಅವ್ರ ಅಲ್ಲಿ ಏನ್ ಡೈರೆಕ್ಷನ್ ಕೊಟ್ಟಾರ ಗೊತ್ತಿಲ್ಲ. ಈಗ ಸಮೇತ ಈಗ
ಇದು ಸರ್ ಹೆಗಡೆ ಹೆಂಡ್ತಿ, ಹೆಗಡೆನ ಅವ್ನ ತಮ್ಮನ್ನ ಯಾರು ವಿಶ್ ಮಾಡ್ತಾ ಇದ್ರು, ಏನೋ ಅವ್ರ ತಲೆ ಮೇಲೆ ಆಟಾನ ಹೇಳ್ದ ಅವನು, ಏನೋ ಯಲಹಂಕದಿಂದ ಬಂದೆ ಅವ್ನು ಯಾರ ಬಿ ಜೆ ಪಿ ಅವ್ನು ಸರ್, ಅವ್ನು ಹೇಳ್ತಾನೆ, ಅಯ್ಯೋ ನಾನು ಅವ್ರ ಹೆಸರು ನನ್ಗೆ ಗ್ಯಾಪ್, ನನ್ನ ಅಣ್ಣ ತಮ್ಮನ ಅವ್ನ ಅವ್ರ ಹೆಸರುಗಳೆಲ್ಲ ನನ್ಗೆ ಗ್ಯಾಪ ಮಾಡ್ಕೊಳಕ್ ಸರ್ ನಾನು ಅಂತ ಧೈರ್ಯ ಹೇಳ್ತಾನೆ.
ಹ್ಮ್. ಹ್ಮ್.
ಅಯ್ಯೋ ಇದು ಎಲ್ಲ ಬಂದು ನಾನು ಮೂರು ದಿವಸದಿಂದ ಪ್ಲಾನ್ ಮಾಡ್ಕೊಂಬಿಟ್ಟಿದ್ದೀನಿ.
ಹ್ಮ್.
ಏ ಇಡೇ ಬೇಡ ಇಡೇ ಬೇಡ ಬೇಡ ಕಲ್ಸಿ ಕಲ್ಸಿ ಇಡಬೇಡ ಇಡಬೇಡ ಅಂತ ಹೇಳಿದ್. ನಾ ಹೇಳ್ದೆ, ಇನ್ನು ಪರ್ಸ್ನಲ್ ವಿಷಯ ಅಂದ್ರೆ ನಡೀತೈತೆ, ತಲೆ ಮೇಲೆ ಹೂವು ಇದ್ದಿದೆ, ಎರಡು ಪುರಿ ಕಾಲು ಕಾಣಿಸ್ತಿಲ್ಲ ಇವ್ರ ತಲೆ ಮೇಲೆ ಇವ್ರಿಗೆ ಹಾಕಿದ್ರೆ ಊಟಕ್ಕೆ ಊಟಕ್ಕೆ ಅಂದ್ರೆ ಹೇಳಿ ಹೋಗಿ ನನ್ನ ಮಕ್ಕಳ ತಿಥಿ ಊಟ ಮಾಡ್ಕೊಂಡು ಹೋಗ್ರಿ ಅನ್ಕೊಂಡು ಸರ್ ನಾನು ನಿದ್ದೆನೇ ಬಿಟ್ಬಿಟ್ಟಿದ್ದೀನಿ ಸರ್ ನನಗೆ.
ಹ್ಮ್ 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 ಸರಿ ಅಮ್ಮ, ಇದನ್ನ ಯೂಟ್ಯೂಬಲ್ಲಿ ಹಾಕ್ಬೋದಮ್ಮ?
ಸಂತೋಷ ಹಾಕಿ ಸ್ವಾಮಿ ನೀವು, ಏನು ನಾನೇನು ಭಯ ಇಲ್ಲ. ಅಕಸ್ಮಾತ್ ಏನು ಸರ್ ನೀವು ಏನಾದರೂ ನನ್ನ ಬಗ್ಗೆ ಏನಾದರೂ ತಪ್ಪು ಮಾತಾಡೋದಕ್ಕೆ ಏನಾದರೂ ಕಾಣಿಸಿದ್ರೆ ಗೌರಮ್ಮ ಬನ್ನಿ ಅಂತ ಒಂದು ಒಂದು ಮೂರು ನಾಲ್ಕು ಅವರ್ ಮುಂಚೆ ನಾನು ಫೋನ್ ಮಾಡಿದ್ರೆ ನಾನು ರೆಡಿಯಾಗಿ ನೀವು ಹೇಳಿದ ಕಡೆ ನಾನು ಬರ್ತೀನಿ, ನಾನು ಏನು ಮಾತಾಡ್ತೀನಿ, ಅವ್ನಿಗೇನು ಭಯ ಬೀಳಲ್ಲ. ಆ ಬಿ ಜೆ ಪಿ ಇಲ್ಲ, ಕಾಂಗ್ರೆಸ್ಸಿನ ಕಡೆ ಇದೆ, ಅವ್ನ ಅಕ್ಕಿ ಕಾಸು ಬರ್ತಿದ್ದಾರೆ ಅದು ಇಸ್ಕೊತಾ ಇಲ್ಲ, ನಾನು ಯಾವುದೂ ಇಲ್ಲ, ನಾನು ಕಷ್ಟ ಬೀಳಬೇಕು, ನಾವು ತಿನ್ನಬೇಕು
ಅಷ್ಟಮ್ಮ. ಈಗ ಏನಿಲ್ಲ, ಪ್ರತಿಯೊಬ್ಬರು ಧ್ವನಿ ಎತ್ತಲೇಬೇಕು, ಎತ್ತಿದ್ರೆ ಮಾತ್ರ ನ್ಯಾಯ ಸಿಗೋದಿಲ್ಲ, ನ್ಯಾಯ ಸಿಗೋದಿಲ್ಲ. ಎದುರ್ ಎದುರ್ಕೊಂಡಿದ್ದಂಗೆಲ್ಲ ಮನೆಗೆ ಏನು ಆಗೋದಿಲ್ಲ ಇದು ಕಾಪುರ.
ಅಲ್ಲ ಇವಾಗ ಅವ್ರ ಅವ್ರ ಅಪ್ಪನ ಯಾರು ಯಡಿಯೂರಪ್ಪನ್ಕ ಕಿವಿ ಕೇಳಿಸಲ್ಲ, ಮುಂಡೆದ ಅವ್ರ ಅಪ್ಪನ ಕಿವಿ ಮಿಷಿನ್ ಹಾಕ್ಸೋಣ, ಏನೋ ಒಂದು ಒಳ್ಳೇದ್ ಕೆಲಸ ಮಾಡೋಣ ಅನ್ನೋದು ಬಿಟ್ಬಿಟ್ಟು ಅಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಬೊಬ್ಬೆ ಹೊಡಿತಾನೆ. ಅವ್ರ ಅಪ್ಪನ ಕೊರೋನಾ ಟೈಮಲ್ಲಿ ಏನೋ ಮೆಡಿಸಿನ್ ಕೇಳಿದ್ರು ಎಲ್ಲ ಬೊಬ್ಬೆ ಹೊಡ್ಕೊಂತಾರೆ. ಇವಾಗ ಅವ್ರ ಅಪ್ಪನ ಕಿವಿ ಕೇಳಿಸ್ಕೊಂಡು ಅಲ್ಲಿ ನೋಡಿಸ್ಕೊಂಡು ಅವಂದು ನೋಡ್ಕೊಳಕ್ ಬಿಟ್ಬಿಟ್ಟು ಧರ್ಮಸ್ಥಳ ಗಂಟ ಹೋಗ್ಬಿಟ್ಟು ಪಾದ ಮುನ್ನೂರು ಕಾರ ನಾನ್ನೂರು ಕಾರ ಹೋಗಿದ್ದಾನೆ. ಊಟ ಮಾಡಿ ಊಟ ಮಾಡಿ. ನಾನು ಮೂರು ದಿವಸದಿಂದ ಡಿಸೈಡ್ ಮಾಡ್ಬಿಟ್ಟೆ ಯಲಹಂಕದವನು ಅವ್ನು ಯಾವನ ಅವನು ಯಲಹಂಕದಿಂದ ಬಂದ ಅವನ ಹೆಸರಿಗೆ ಹೋದ ನಂಗೆ ಮರ್ತ್ಬಿಡ್ತೀನಿ ಸರ್ ಹೆಸರುಗಳು.
ವಿಶ್ವನಾಥ್ ವಿಶ್ವನಾಥ್
ಹಾಂ ವಿಶ್ವನಾಥ್. ಮೂರು ದಿವಸದಿಂದ ಇಡೀ ನೋಡಿದೆ ನಾನು ಟಿ ವಿ ನೈನು. ಅವಾಗ ಏನು ಅವ್ರ ಹತ್ರ ಮೈಕ್ಳು ಹಿಡ್ಕೊಳ್ಳೋದೇನೋ ಟಿ ವಿ ನಲ್ಲಿ ಎಲ್ಲ ನ್ಯೂಸು ಅಲ್ಲಿ ಆ ಭೀಮಾ ಕಿಸಿತಾ ಇದ್ನಲ್ಲ ಅಲ್ಲಿ, ಅವಾಗ ಯಾವನೋ ಒಂದು ಮೈಕ್ ಹಿಡ್ಕೊಳಕ್ಕಾಗಿಲ್ಲ.
ಹ್ಮ್ ಹ್ಮ್
ಯೂಟ್ಯೂಬರೇ ಕಂಡುಹಿಡಿದಿದ್ದು.
ಹ್ಮ್ ಹ್ಮ್ ಎಲ್ಲ ನೋಡಮ್ಮ, ಪ್ರತಿಯೊಂದು ದಾ ಇದು ಏನು ಬಂದಿದೆ ಅಲ್ಲ, ಈ ಮುನ್ನೆಲೆಗೆ ಬಂದಿರ್ತ ಕಾರಣನೇ ಯೂಟ್ಯೂಬರ್ಸೇ. ಯಾವ ಟಿವಿ ನೈನ್ ಅವರು ಇನ್ನೊಂದಾಗಲಿ ಕೂಡ ಏನು ಬಂದಾಗ ಮಾಡಿಲ್ಲ ಅವರು.
ಹೌದು,
ನಾವೇ ಹ್ಞೂ ಎಸ್ ಐ ಟಿ ತಂಡ ರಚನೆ ಮಾಡಕ್ ಕೂಡ ಒಂದ್ ಕಡೆಯಿಂದ ಈ ಪ್ರತಿಯೊಬ್ಬ ಯೂಟ್ಯೂಬರು ಶ್ರಮ ಪಟ್ಟಿದ್ದಾರೆ ಇದರಲ್ಲಿ.
ಅದೇ ಹೌದೌದು ಸರ್, ಅವರು ಯೂಟ್ಯೂಬರ್ ಇಲ್ಲ ಅಂದಿದ್ರೆ ಇದು ನಿಗೂಢ ಕತೆ ಅರ್ಥ ಯಾರೋ ಧರ್ಮಸ್ಥಳದ ಎರಡನೇ ಫೈಲ್ ಮಾಡಿ ಪಿಕ್ಚರ್ ಮಾಡ್ತೀವಿ ಅದಲ್ಲ, ನಿಗೂಢ ಕತೆ ಧರ್ಮಸ್ಥಳದ್ದು.
ಹ್ಮ್ ಮುಲಾಜೆ ಇಲ್ಲಮ್ಮ. ಹ್ಮ್ ಹ್ಮ್
ಆ ಥರ ಕತೆ ಮಾಡಿದ್ರು ಚೆನ್ನಾಗಿರ್ತೈತೆ.
ಹ್ಮ್ ಹ್ಮ್ ಹ್ಮ್
ಇದು ಏ ಸರ್, ನಾನು ಇನ್ನೊಂದು ಹೇಳಲಾ?
ಹ್ಮ್
ನಮಗೆ ಯೋಚನೆ ಬರ್ತದೆ, ಇದ್ಯಾಕಪ್ಪ ಯೂಟ್ಯೂಬರ್ ಮೇಲೆಲ್ಲ ನೋಟಿಸ್ ಕಳಿಸ್ತಾರೆ, ಅಪ ಪ್ರಚಾರ ಮಾಡ್ತಾರೆ, ಹಂಗೆ ಹಿಂಗೆ ಅಂತ.
ಹ್ಮ್
ಅವ್ರ ಮೇಲೆ ಯಾಕೆ ನೋಟಿಸ್ ಕಳಿಸೋದು?
ಹ್ಮ್ ಹ್ಮ್
ಅಯ್ಯೋ, ಅವ್ರು ಯಾರು ಕಳ್ಸೋದಕ್ಕೆ? ಪ್ರಪಂಚ ಏನು ಸತ್ತೋಗ್ಬಿಟ್ಟಿದ್ಯಾ? ಇವಾಗ ಅವ್ರ ಹತ್ರ ದುಡ್ಡಿರ್ಬೋದು ಅಂತ.
ಹ್ಮ್
ಇವಾಗ ಕುಮಾರಸ್ವಾಮಿ ಅವ್ರ ಅಣ್ಣ ಹತ್ರ ಇರಲಿಲ್ಲ, ಇವನು ಪಿಕ್ಚರ್ ಆಕ್ಟ್ರೆಸ್ ಹತ್ರ ದುಡ್ಡಿರಲಿಲ್ಲ ಸರ್ ಅವರು.
ಹ್ಮ್ ಹ್ಮ್ ಮಸ್ತ್ ದುಡ್ಡಿತ್ತು.
ಅವರೆಲ್ಲ ಕಾನೂನಿಗಿಂತ ದೊಡ್ಡವ್ರು. ನಾನು ಅಲ್ಲ, ನೀವು ಅಲ್ಲ, ಪ್ರಪಂಚನೂ ಇಲ್ಲ. ದೇವ್ರೊಬ್ಬನ ತಲೆ ಬಾಗಬೇಕು, ಕಾನೂನು ತಲೆ ಬಾಗಬೇಕು.
ಹ್ಮ್
ನಾವು ಇನ್ನೊಬ್ರಿಗೆ ಯಾರಿಗೂ ಭಯ ಬೀಳಂಗಿಲ್ಲ ನಾವು.
ಅಷ್ಟೇ ಅಷ್ಟಮ್ಮ. ನಾವು ಕಾನೂನಾಗ ಏನ್ ಶಿಕ್ಷೆ ಕೊಡ್ತಾರ ಶಿಕ್ಷೆ ಅನುಭವಿಸಕ್ ನಾವು ರೆಡಿ ಇದೇವಮ್ಮ.
ಅದೇ ಅದೇ ಅದು ಬಿಟ್ಬಿಟ್ಟು ಇದೆಲ್ಲ ನಮ್ಮ ಅಪ್ಪಂದೇ ನಮ್ಮ ಆಸ್ತಿ ಅಂತ ಇನ್ನೂರೈವತ್ತು ವರ್ಷದ ತಲೆಮಾರಿದ್ದು ಯಾರೋ ಒಂದು ಊಟ ಹಾಕ್ಬಿಟ್ರು ದೇವ್ರು ಬಂದು ಅಲ್ಲಿ ಪ್ರತಿಷ್ಠೆ ಆಗ್ಬಿಟ್ರು ಅಂತ ಎಲ್ಲ ನಿಮ್ಮ ಅಪ್ಪಂದು ಅಂದ್ಬಿಟ್ಟು ಹಿಂಗೆ ರಾಜಕೀಯ ಮಾಡಂತ ಯಾವನು ಹೇಳಿದ್ದಾನೆ ಅಲ್ಲಿ?
ನಾವೇನ ನಾವೇನ್ ತಪ್ಪು ಮಾತಾಡಿದ್ರೆ? ಹ್ಮ್ ಹ್ಮ್
ಅದೇ ಇವಾಗ ಅಯ್ಯ ಇವನು ಯಾರು ಸರಿ ಹೆಗ್ಡೆ ಇಷ್ಟೆಲ್ಲ ಧರ್ಮಸ್ಥಳ ನಡೀತಿದೆಯಲ್ಲ, ಅವ್ನು ಬರೋ ಅವಶ್ಯಕತೆ ಇಲ್ವಾ?
ಹ್ಮ್ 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 ಹ್ಮ್
ಇವಾಗ ಬೇರೆಯವರೆಲ್ಲ ಮಾತಾಡಿದ್ರೆ ತಪ್ಪು ಧರ್ಮಸ್ಥಳ ಬಗ್ಗೆ. ನಮ್ಮ ಧರ್ಮಸ್ಥಳದಲ್ಲಿ ಏಯ್ ಭೀಮಾ ತೆಗ್ಸ್ರಿ ಅವ್ನ ಮಾರ್ಕ್ಸು, ಏಯ್ ನಿಂಗೆ ಯಾರೋ ಪೇಮೆಂಟ್ ಕೊಡ್ತಾ ಇದ್ದು, ಯಾರೋ ನಿಂಗೆ ಫೋನ್ ಮಾಡಿದ್ದಿದ್ದು, ಎಲ್ಲೆಲ್ಲಿ ಊತಾಕಿದ್ಯಾ, ಅರ್ಥ ಆಯ್ತಾ?
ಹ್ಮ್ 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 ಹ್ಮ್
ಫಸ್ಟ್ ಅವ್ರ ನಂಬರ್ ಕೊಡು.
ಹ್ಮ್
ಅವನೊಬ್ಬನ ಹೆಗ್ಡೆನ ಇಟ್ಕೊಂಡಿದ್ರೆ ಎಲ್ಲ ಕೆಲಸ ಮುಗ್ದಿರು. ಆ ಚೇರ್ಮನ್ನ ಅವ್ನು ಇಟ್ಕೊಂಡಿದ್ದಿದ್ರೆ ಆ ಭೀಮನ್ ಕರ್ಕೊಂಡೋಗಿ ಆ ಮಳೆಲೆಲ್ಲ ನೆಂದು ಅಲ್ಲಿ ಇಲ್ಲಿ ತೆಗ್ಸೋ ಅವಶ್ಯಕತೆನೇ ಇರಲಿಲ್ಲ.
ಹ್ಮ್ ಹ್ಮ್ ಹೌದಮ್ಮ ಹೌದಮ್ಮ.
ಇವಾಗ ಅವನು ಚೇರ್ಮನ್ ನಮ್ಮ ಅಮೌಂಟ್ ಇಸ್ಕೊಂಡಿಲ್ಲ, ಧರ್ಮಸ್ಥಳದಿಂದ ಅಮೌಂಟ್ ಅವ್ನ ಪೇಮೆಂಟ್ ಬರ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಇವನೇ ಮಾತಾಡ್ಬೋದಾಗಿತ್ತಲ್ಲ.
ಹ್ಮ್ ಭಾಳ ಆಗೈತಮ್ಮ.
ಹಾಂ,
ಅದಕ್ಕೆಲ್ಲ ಮಾತಾಡಲ್ಲ ಮಾತಾಡಲ್ಲ ಅದಕ್ಕೆಲ್ಲ ಸುಮ್ಮನೆ ಸೈಲೆಂಟ್ ಅಷ್ಟೇ ಮಾತಾಡಕ್ಕೆ.
ಅದೇ ಏನು ಅವರೇನೋ ಪಾಳೆಗಾರ ಮುಸ್ತಾರ ಏನೋ, ಅವ್ನ ಹೆಂಡ್ತಿ ಬಂದು ಇಸ್ಕೊಂಡಿದ್ದೇನು, ಇವ್ನು ಬಂದು ಓನರ್ ಹಾಕೋದೇನೋ, ಅವ್ರ ಕೈ ಕೊಟ್ಟೆ ಕೊಡೋದೇನೋ.
ಹ್ಮ್
ನಮ್ಮ ಮೊನ್ನೆ ಹೋಗಿದ್ರಲ್ಲ ಸರ್ ಮಳೇಲಿ ನೆನ್ಕೊಂಡು ಅವರು ಶನಿವಾರ ದಿವಸ, ಓಹೋ ರಾಮ ಇದೇನೋ ಸೀದಾ ಸೌಜನ್ಯ ಮನೆಗೆ ಹೋಗ್ಬಿಟ್ಟು ಏನಾಯ್ತಪ್ಪ ನಿಮ್ಮ ಹೆಣ್ಮಗಳಿಗೆ ಇದಕ್ಕೆ ನ್ಯಾಯ ಕೊಡಿಸ್ತೀವಮ್ಮ ಅಂತ ಹೇಳ್ಬೋದಾಗಿತ್ತು.
ಹ್ಮ್ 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 ಹ್ಮ್
ನಾನು ಮೂರು ದಿವಸಕ್ಕಿಂತ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಬಿಟ್ಟಿದ್ದಂತೆ. ಅವನು ಉಂಡಿ ದುಡ್ಡೆಲ್ಲ ಕೂಡಕ್ಕೆ ಇಟ್ಟಿದ್ನ, ಅಲ್ಲಿ ಇಲ್ಲಿ ಪಾಪಿ ಪರದೇಶದಲ್ಲಿ ಕಾಲೇಜ್ ಫೀಸೆಲ್ಲ ಕಟ್ಟಿರೋದು ಅದು ಇದು ಎಲ್ಲ ಒಬ್ಬರಿಗೆ ಫ್ರೀಯಾಗಿ ಎಜುಕೇಷನ್ ಕೊಡಿಸಿದ್ದಾನೆ ಬೇವರ್ಸಿ ನನ್ನ ಮಗನವನ.
ಹ್ಮ್ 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 ಎಲ್ಲಿ ಕೊಡ್ತಾರಮ್ಮ, ಎಲ್ಲ ದುಡ್ಡು ಇಸ್ಕೊಂಡೇ ಕೊಟ್ಟಿರೋದು ಎಜುಕೇಶನ್.
ಸರ್ ನಾನು ಇನ್ನೊಂದು ಹೇಳ ಸರ್, ನನ್ನ ಹೆಸರು ಗೌರಮ್ಮ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ಏನು ಸರ್ ತಮ್ಮ ಹೆಸರು ಏನು ಅಂತ ಗೊತ್ತಾಗಿಲ್ಲ ನನಗೆ.
ಹ್ಞೂ ಹೇಳಿ ಅಮ್ಮ. ಮಲ್ಲಿಕಾರ್ಜುನ್ ನಮ್ಮ ಹೆಸರು.
ನಿಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ್ ಮಲ್ಲಿಕಾರ್ಜುನಮ್ಮ.
ಮಲ್ಲಿಕಾ ಸರ್, ಒಂದು ಮಾತು ಹೇಳಲಾ?
ಹೇಳಿ ಅಮ್ಮ.
ಅಕಸ್ಮಾತ್ ಏನು ನಿಮ್ಗೆ ನೋಟಿಸ್ ಕಳಿಸಿ ನನ್ನ ಕಡೆ ಏನಾದ್ರು ಪ್ರಾಬ್ಲಮ್ ಆದರೆ ಗೌರಮ್ಮ ಈ ಥರ ಇದ್ದೀನಿ ಬನ್ನಿ ಅಂತ ಹೇಳಿದ್ರೆ ಅಲ್ಲೂ ಮಾತಾಡ್ತೀನಿ ನಾನು.
ಓಕೆ ನಮ್ಮ, ಓಕೆ ನಮ್ಮ, thank you ಅಮ್ಮ. ಇವತ್ತು ಬೆ ಇವತ್ತೇನು ಹಾಕಲ್ಲ ನಾಳೆ ಹಾಕ್ತೀನಮ್ಮ ಇದನ್ನ.
ಹಾಕಿ ಸರ್, ನಾನು ನೀವು ಹಾಕಿ ಮೊನ್ನೆ ಮಾಡಿದ್ನಲ್ಲ ಸರ್ ಇಡೋದು, ತುಂಬಾ ಜನ ಕೇಳ್ಕೊಂಡು ತುಂಬಾ ಇದ್ ಮಾಡಿದ್ರು ಏನಣ್ಣ ಸರ್. ದೇವ್ರ ದೇವ್ರೇ ಇದ್ದಾನೆ ಆಯ್ತಾ, ಅಲ್ಲಿ ಪಾಪಿಗಳಿರೋದು ಇಲ್ಲಿಂದ ಹೋಗಿದ್ದಾರೆ ಇದ್ರ ನನ್ನ ಮಕ್ಕಳು, ಅಂಡ್ರ್ ಬೇವರ್ಸಿ ನನ್ನ ಮಕ್ಕಳು ಹೋಗಿರೋದು ಬಿ ಜೆ ಪಿ ಅವರು. ಅವ್ರ ಇದು ಡೀಸೆಲ್ ಎಷ್ಟು ಪೆಟ್ರೋಲ್ ಎಷ್ಟು, ಅದೇ ಸೌಜನ್ಯ ಮನೆ ಹತ್ರ ಹೋಗ್ಬಿಟ್ಟು ಆ ಹುಚ್ಚನ್ ಕರ್ಕೊಂಡೋಗಿ ಜೈಲ್ಗೆ ಹಾಕ್ಸಿರೋರ್ನ ಹೆಂಗೈತಮ್ಮ ನಿನ್ ಮಗಳದು, ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತ ಒಂದು ಮಾತು ಹೇಳಿದ್ರೆ ಅದು ಮುಚ್ಚೋಗಿರೋ ಕತೆ ಆಯ್ತಾ. ಇವಾಗ ಇದು ಯಡಿಯೂರಪ್ಪನ ತಂಗಿನೋ ಮಗಳನ್ನೋ ಅವ್ರ ಅಕ್ಕನೋ ಅವನವನೋ ಯಾರ ನನ್ನ ಮಗನು ಒಂದು ರಾಖಿ ಕಟ್ಕೊಂಡಿದ್ನು. ನಾನು ಹೇಳಿದೆ ಇವನ್ಗೂ ಅಕ್ಕ ತಂಗಿ ಇರ್ತಾರೆ, ಅವ್ನು ರಾಖಿ ಕಟ್ಟಿದ್ದಾಳೆ ಅನ್ಕೊಂಡೆ ಅಂತ ನನ್ನ ಮಕ್ಕಳನ್ನೆಲ್ಲ ಮಾತಾಡೋಕೆ ಬೇಕಾಗಿಲ್ಲ. ಏನೋ ಇವನು ಯಾರೋ ಡಿ ಕೆ ಶಿವಕುಮಾರ್ ಸಡ್ಲ ಆಗ್ಬಿಟ್ಟಿದೆ ಏನೋ ಅಂತ ಅವ್ನು ಹೇಳಿದ್ನಂತೆ. ಸರಿ, ಕನಕಪುರದ ಕಡೆ ಕಬ್ಬಾಳಮ್ಮನ ದೇವಸ್ಥಾನ ಅಂತ ನಮ್ಗೆ ಹತ್ರನೇ ಸರ್, ಇಲ್ಲಿ ನಮ್ಮ ಮನೆ ನಮ್ಮಮ್ಮ ಮನೆ ದೇವ್ರದು ಕಬ್ಬಾಳಮ್ಮ ಅಂತ, ಅಲ್ಲಿ ದೇವಸ್ಥಾನದೆಲ್ಲ ಇಂಪ್ರೂವ್ ಆಗಿದ್ದಾನೆ. ಇವ್ನ ಡಿ ಕೆ ಶಿವಕುಮಾರ್ ಮಿನಿಸ್ಟರ್ ಕೆಲಸ ಕೊಟ್ರೆ ಅವನೇನು ಮಾಡ್ತಾನೋ ಗೊತ್ತಿಲ್ಲ. ಆ ಕಬ್ಬಾಳಮ್ಮ ಅವನ ಬಾಯಲ್ಲಿ ಮಣ್ಣಾಕ್ಬಿಡ್ತೈತೆ. ಯಾಕೆ ಡಿ ಕೆ ಶಿವಕುಮಾರ್ ಆ ಕಡೆ ಈ ಕಡೆ ಬುಕ್ಕಿ ಹಿಡಿದ್ರೆ ನನ್ನ ಮಗನ್ಕ ಅವನು ಹಾಳಾಗೋಗ್ತಾನೆ.
ಹೌದಮ್ಮ ಹೌದಮ್ಮ ಹೌದಮ್ಮ.
ಆ ದೇವಸ್ಥಾನ ಓಪನ್ ಆಗೋಗ ಅವಳ ಮಗಳು ಬುಲ್ಡಪ್ ಕೊಟ್ಲಂತೆ, ಏನಂತ ಇಲ್ಲೇನು ಇಡೇ ಮಾಡೋದು ಹಂಗೆ ಹಿಂಗೆ ಅಂದ್ಬಿಟ್ಟು ಅಲ್ಲಿ ಮರಿ ಕುಡಿ ಎಲ್ಲ ಕಡ್ದು ಇದು ಮಾಡ್ತಾರೆ ಸರ್. ಕಬ್ಬಾಳಮ್ಮ ದೇವಸ್ಥಾನ ಅವ್ರ ಕಬ ಕಬ್ಬಾಳಮ್ಮ ಅಂತ ದೇವಸ್ಥಾನದ ಊರ ಹೆಸರು. ಇವ್ನು ಕನಕಪುರ ಕಡೆ ಎಲ್ಲ ಇರ್ತಾನಲ್ಲ ಡಿ ಕೆ ಶಿವಕುಮಾರ, ಅರ್ಥ ಆಯ್ತಾ? ಇವ್ನು ಆ ಕಬ್ಬಾಳಮ್ಮನಿಂದನೇ ಅನ್ನ ತಿಂತಾರೆ ನನ್ನ ಮಗನು. ಅವ್ನು ಹೇಳ್ತಾರೆ ಸಡ್ಲ ಹಾಕ್ಬಿಟ್ಟೆ ಸಡ್ಲ ಹಾಕ್ಬಿಟ್ಟೈತೆ ಅಂದ್ರೆ ಅದೇನು ಸಡ್ಲ ಹಾಕ್ಬಿಟ್ಟೈತೆ ಅಂತ ಗೊತ್ತಿಲ್ಲ. ಇವಾಗ ಅವನೇ ಸಿಗಾಕೊಂಡಿದ್ದಾನೆ, ಏನು ಸಡ್ಲಾಗಿದೆ ಸರ್? ನಾವು ಹೇಳೋದೊಂದೇ, ಏನು ಹೇಳ್ಬೇಕಾಗಿತ್ತು ಅವನು ಡಿ ಕೆ ಶಿವಕುಮಾರ್ನು, ನಾವು ಕಾನೂನು ಕೊಟ್ಟಿದ್ದೀವಿ, ಯಾರು ಡಿಸ್ಟರ್ಬ್ ಮಾಡಂಗಿಲ್ಲ, ಕಾನೂನು ಉಂಟು ನಾವು ಉಂಟು, ಅವ್ರು ಏನು ಹೇಳ್ತಾರೆ ಅದು ಕೇಳಬೇಕು. ಷಡ್ಯಂತ್ರ ನಡೀತೈತೆ ಷಡ್ಯಂತ್ರ ನಡೀತೈತೆ ಅಂತ ಹೇಳಿದ್ರೆ ಏನೋ ಅವ್ರ ಅಪ್ಪಂದು ಏನೋ ಷಡ್ಯಂತ್ರ ನಡೀತೈತಾ?
ಗೊತ್ತಿಲ್ಲಮ್ಮ. ಸರಿ ಸರಿ ಆಯ್ತು ಹೇಳಮ್ಮ. ಸರಿ ಓಕೆ ನಮ್ಮ, thank you. ನಾಳೆ ಹಾಕ್ತೀವಿ ಅಂತ ಹೇಳಮ್ಮ. ಓಕೆ Okay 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 ಸರಿ.
Okay sir.